ಎಲ್ಲಿದೆ ಹನ್ನೊಂದು ವರ್ಕ್ಸ್ ಎಲ್ಲಿದೆ ರೀ? ಆ ಏಯ್, ಯಾರು ಯಾರು ಮಾಡಿದ್? ನೀವು ನೀವೇನ್ರಿ ಮಾಡಿದ್ದು?
ಅಲ್ಲ ಸರ್, ಅದು ಕೊರಟಗೆರೆ ಸಬ್ ಡಿವಿಷನ್ ಸರ್.
ಆಯ್ತು, ಕೊರಟಗೆರೆ ಸಬ್ ಹನ್ನೊಂದು ವರ್ಕ್ ಎಲ್ಲಿದೆ ಲಿಸ್ಟು? ಅಂದಾಜು ಪಟ್ಟಿಗಳನ್ನು ಆಡಳಿತಾತ್ಮಕ ಅನುಮೋದನೆಗಾಗಿ ಸಲ್ಲಿಸಿದೆ.
ಅದೆಲ್ಲ ಆಯ್ತು.
ಮತ್ತೆ ಯಾಕೆ ಇನ್ನು ಇದನ್ನ ಇಟ್ಕೊಂಡು ಕೂತಿದ್ದೀರಾ? ಮತ್ತೆ ಯಾರು ಇದೆಲ್ಲ ನೋಡೋರು? ಪ್ರಭು, ಯಾರು ನೋಡೋರು ಯಾರು ಇದನ್ನ?
ಸರ್ ಹನ್ನೊಂದು ವರ್ಕ್ ನಾನು
ಏಯ್, ಇದನ್ನ ಯಾರೇ ನೋಡೋದು?
ಸರ್ ಅವ್ರು ಎ ಡಬ್ಲ್ಯೂ ಅವರು ಬುಕ್ಲೆಟ್ ಮಾಡ್ಸಿರೋದು ಅವರೇ ಸರ್.
ಆಯ್ತು, ಇವನು ಈ ಬರಗತಿ ಏನಂತ ಕೊಟ್ಟ ನೋಡಿ ಇಲ್ಲಿ. ನೀವು ನೋಡ್ಲಿಲ್ಲ ಇದು? ಹಾ, ಏ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅಲ್ಲನಪ್ಪ ನೀನು, ಇದನ್ನ ಯಾರು ನೋಡೋದು?
ನನ್ನ ಹತ್ರ ಇರೋ ತಗೊಂಡ್ರೆ ಮಾಡಿ ಅಂತ ಹೇಳಿದೆ ಸರ್. ಹೌದು ಸರ್. ಸರ್ ಅವರು ಮೊನ್ನೆ ಸಾಹೇಬರು ಮೀಟಿಂಗ್ ಅಲ್ಲೇ ಮಾಡಿ ಅವರೇ ಕೊಟ್ಟಿದ್ದಾರೆ ಸರ್. ನನ್ನ ಹತ್ರ ಈ ನನಗೆ ಕೊಟ್ರು ಸರ್, ನನ್ದ್ರಲ್ಲಿ ಕರೆಕ್ಟ್ ಆಗಿದೆ.
ಹೌದು, ಇಲ್ಲಿ ನೀವು ನೋಡೋದಿಲ್ವಾ ಇದನ್ನ? ನೀವು ನೋಡೋದಿಲ್ಲ ಏನ್ರಿ ಇದು?
ಹನ್ನೊಂದು ವರ್ಕ್ನು ಟೆಂಡರ್ ಕಾಲ್ ಮಾಡಿದೀನಿ ಸರ್. ಅವ್ರು ತಗೊಂಡ್ ಬಂದು ಕೊಟ್ಮೇಲೆ ಟೆಂಡರ್ ಮಾಡಿದೀನಿ ಸರ್ ಫುಲ್.
ಅಲ್ಲಪ್ಪ, ಮೀಟಿಂಗಿಗೆ ಬರೋಕ್ ಮುಂಚೆ ಇದನ್ನ ನೋಡಿ ನೋಡ್ಲಿಲ್ವಾ ಇಲ್ಲಿ?
ನೋಡಿದೆ ಸರ್, ಅವರು ಅದನ್ನ ಅಬ್ಸ್ಟ್ರಾಕ್ಟ್ ಮಾತ್ರ ಕೊಟ್ಟಿದ್ದಾರೆ ಸರ್ ಅವರು.
ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಹೋಗಿದೆ ಅಂತ ಬರ್ಕೊಂಡವ್ರೆ.
ಇಲ್ಲ ಸರ್, ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಆಗಿ ಟೆಂಡರ್ ಕಾಲ್ ಮಾಡಿದೀವಿ.
ಮತ್ತೆ ಯಾಕೆ ಯಾಕೆ ಹಂಗೆ ಹಂಗೆ ಬರ್ತಾ ಇದೆ?
ಅವ್ರಿಗೆ ಲ್ಯಾಕ್ ಆಫ್ ನಾಲೆಡ್ಜ್ ಅವ್ರು ಕೇಳ್ಕೊಂಡು ಮಾಡ್ಬೇಕು ನಾನ್ ನಾನ್ ಮಾಡ್ಸಲ್ಲ
ಲ್ಯಾಕ್ ಆಫ್ ನಿಮಗೆ ನಾಲೆಡ್ಜ್ ಇದೆ ಅಲ್ವಾ? ಮತ್ತೆ ಯಾಕೆ ಕರೆಕ್ಷನ್ ಮಾಡಕ್ ಆಗ್ಲಿಲ್ಲ?
ಏ ನೀನ್ ನೋಡ್ಬೇಕಲ್ವೇನೋ, ಲ್ಯಾಕ್ ಆಫ್ ನಾಲೆಡ್ಜ್ ಅಂತ. As executive engineer you should see. Meeting ಎಲ್ಲ ಸಿದ್ಧತೆ ಆಗಿ ಬರ್ಬೇಕಲ್ಲಪ್ಪ.
ಸರ್. ಮೊನ್ನೆನೆ ಅವ್ರು ತಮ್ಮ ಅಧ್ಯಕ್ಷತೆಯಲ್ಲೇ ಎಲ್ಲ ಮಾಡಿ ಬುಕ್ಲೆಟ್ ಕೊಟ್ಟಿದ್ದೀವಿ ಅಂತ ಹೇಳಿ ಸರ್. ನನ್ನ ಹತ್ರ ಇದೆ
ನೀನ್ ಇಲ್ಲಿ ಮೀಟಿಂಗಿಗೆ ಬರೋಕ್ ನೋಡ್ಲಿಲ್ಲ ಅಂದ್ರೆ
ನೋಡಿದೆ ಸರ್, ಬರೀ ಅಬ್ಸ್ಟ್ರಾಕ್ಟ್ ಕೊಟ್ಟು ಸರ್ ನಮ್ಗೆ ಅವ್ರು.
ಯಾರು? ಅಲ್ಲ, ಬಟ್ ನೀವು ಡೀಟೇಲ್ ಕೇಳ್ಬೇಕಾಗಿತ್ತು.
ಡಿಟೇಲ್ ನಾನು ಬಂದಿದೆ ಸರ್, ನನ್ನ ಹತ್ರ ಇದೆ ಸರ್ ಡೀಟೇಲ್ಸ್ ಎಲ್ಲ ಇಲ್ಲೇ ಇದೆ, ಎಲ್ಲ ಟೆಂಡರ್ ಕಾಲ್ ನಾವು
ಹನ್ನೊಂದು ವರ್ಕ್ ಹೇಳಿ, ಡೀಟೇಲ್ ಹೇಳಿ, ಹೇಳಿ ಹೆಸರು ಹೇಳಿ, ಹನ್ನೊಂದು ವರ್ಕ್ ಹೇಳಿ.
ಹನ್ನೊಂದು ವರ್ಕ್ ಇಲ್ಲೇ ಇದೆ ಸರ್. ಒಂದನೇ ವರ್ಕ್ ನೀಲ್ಗೊಂಡಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಅಳಸಂದ್ರ ಗ್ರಾಮದ ಸಿದ್ದಯ್ಯನ ಮನೆಯಿಂದ ಸಂಜೀವಪ್ಪನ ಮನೆಯವರೆಗೆ ರಸ್ತೆ ಎರಡೂ ಬದಿಯಲ್ಲಿ
ಸ್ಟೇಟಸ್ ಹೇಳೋ ಮಾರಾಯ ನೀನು, ಇದು ವರ್ಕ್ ಇರ್ಲಿ ಇಲ್ಲಿ
ಆಯ್ತು, ಅವೆಲ್ಲ
ಎಲ್ಲ
ಸ್ಟೇಟಸ್ ಹೇಳೋ.
ವರ್ಕ್
ಟೆಂಡರ್ ಮಾಡಿದೀವಿ ಸರ್.
ಆ
ಟೆಂಡರ್ ಮಾಡಿದೀವಿ. ಇನ್ನ ಅದು ಏಳು ದಿವಸಕ್ಕೆ ಶಾರ್ಟ್ ಟೆಂಡರ್ ಮಾಡಿದೀವಿ ಸರ್. ಏಜೆನ್ಸಿಗಳೆಲ್ಲ ಫಿಕ್ಸ್ ಅವರು ಹಾಕೊಂಡ್ಮೇಲೆ ನಾನು ಓಪನ್ ಮಾಡ್ತೀನಿ ಸರ್. ಇನ್ನೂ ಓಪನ್ ಆಗಿಲ್ಲ ಸರ್, ಮೊನ್ನೆ ಮಾಡಿದೀವಿ.
ಯಾವತ್ತು ಕೊಡ್ತೀರಾ ಕಾಮಗಾರಿ? ಯಾವತ್ತು ಸ್ಟಾರ್ಟ್ ಯಾವತ್ತು?
ಈ ತಿಂಗಳು ಈ ತಿಂಗಳಲ್ಲೇ ನಾನು ಓಪನ್ ಮಾಡ್ಬಿಟ್ಟು ಏಜೆನ್ಸಿ ಫಿಕ್ಸ್ ಮಾಡ್ತೀನಿ ಸರ್.
ಕಂಪ್ಲೀಟ್ ಮಾಡೋದು ಯಾವಾಗ ರೀ? ಮಾರ್ಚ್ ಮುಗ್ದೋದ.
ಇಲ್ಲ, ಇದಿಲ್ಲ, ಇದು ನಾನ್ ಲ್ಯಾಪ್ಸಬಲ್
ಇಲ್ಲ ಸರ್, ಇವೆಲ್ಲ ಇವೇನು ಲ್ಯಾಪ್ಸ್ ಆಗಲ್ಲ ಸರ್.
ಆ ಅಲ್ಲಿ ಲಿಸ್ಟ್ ಇಲ್ಲ, ಏನ್ ನೀವು
ನೀವು ಯಾವ್ದು
ಸಣ್ಣ ಈಗ ಹೇಳ್ತಾರೆ
ಕೇಳಿದ್ದು ಹೇಳಿದ್ ಕೇಳ್ಕೋಬೇಕು
ಸರ್, ಅದು ನಾನು ಜಿಲ್ಲೆಯಲ್ಲಿ ಮಾಡ್ತೀನಿ ಈ ತಾಲೂಕು.
ಅಲ್ಲ, ಇದು ಮಾಡಿಸಿ ಅಂತ.
Yes sir.
ನೋಡ್ರಿ.
ಎಸ್ ಸರ್.
ಇದು ಮಾಡಿದಿರಲ್ಲ, ಇದು ಅಬ್ಸ್ಟ್ರಾಕ್ಟ್ ಮಾಡಿದಿರಲ್ಲ, ಇದು ಇದೇ ಸ್ಟೇಷನ್. ಇದ್ರ ಪ್ರಕಾರ ಡಾಕ್ಯುಮೆಂಟ್ ಇರ್ಬೇಕು.
ಹೌದು ಸರ್.
ಎಲ್ಲಿದೆ?
ಅದ್ರ ಪ್ರಕಾರ ಹಾಕಿ ಪೇಜ್
ಅದು ತಾಲೂಕು ನಮ್ಮ ಇ ಅವರು
ನೀವು ಕಂಪೈಲ್ ಮಾಡಿ ಮಾಡ್ಬೇಕು.
ನಂಬರ್ಸ್ ಹಾಕಿ
ಯಾರು ಯಾರು ಮಾಡಿ ಕೊಡ್ತಾರೋ, ತಾಲೂಕ್ ಮಾಡ್ತೀರೋ, ನೀವು ಮಾಡ್ತೀರೋ, ನೀವು ಗೈಡ್ ಮಾಡೋದಲ್ವಾ?
ಮಾಡ್ತೀವಿ ಸರ್, ಮಾಡಿದ್ದೀವಿ ಸರ್.
ಮತ್ತೆ
ನಮ್ಮ ಇ ಅವರು ರೆಡಿ ಮಾಡಿದ್ದೀನಿ ಅಂದ್ರು ಸರ್, ಬರ್ತೀನಿ.
ಎಲ್ಲಿ ಮಾಡ್ಯವನೇ? ಏನಮ್ಮ ಮಾಡಿದ್ಯಾ? ಏನ್ ಡೇಟಾ ಮಾಡಿದ್ಯಾ? ಬುಕ್ ಪುಸ್ತಕನ ಎಲ್ಲಿದೆ? Booklet according to this booklet ಇದೆಯಾ? ಹಾ, ಏನ್ ಸಾರಿ ಅವ್ರು ಹೇಳಿದ್ದೀಗ ನಾವು ಸುಮ್ಮನೆ ಬಾಯಿನಲ್ಲಿ ಹೇಳಿದ್ ಕೇಳ್ಕೊಂಡು ಕೂತ್ಕೋಬೇಕಾ? ಇಷ್ಟೊಂದು ಜನ ಆಫೀಸರ್ಸ್ ಇದ್ದೀರಾ, ಒಬ್ರು ನೆಟ್ಟಿಗೆ ಇದನ್ನ ನೋಡಿ ಸರಿಯಾಗಿ ಮೀಟಿಂಗಿಗೆ ಯಾವ ತರ ಡೇಟಾ ಇಡ್ಬೇಕು ಅಂತ ಗೊತ್ತಿಲ್ಲ. ಏನು ಇಲ್ಲವೆಲ್ಲ ಇವೆಲ್ಲ ಹೇಳ್ಕೊಡ್ಬೇಕಾ? ಅನ್ನ ಹದಿನೆಂಟು ವಿವೇಕ್ ಶಾಲೆದು ಏನ್ ಸ್ಟೇಟಸ್ ಹೇಳ್ರಿ.